ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಅವಿಭಜಿತ ಕೋಲಾರ ಜಿಲ್ಲೆಗೆ ಎತ್ತಿನಹೊಳೆಯ ಯೋಜನೆಗೆ ಚಾಲನೆ ಕೊಟ್ಟ ಕೆಎಚ್ ಮುನಿಯಪ್ಪ. ಅವಿಭಜಿತ ಕೋಲಾರ ಜಿಲ್ಲೆಗೆ ನೀರಿನ ಪಾಲು 100ಕ್ಕೆ 100ರಷ್ಟು ಸಿಕ್ಕೇ ಸಿಗುತ್ತದೆ. ಆಹಾರ ಮತ್ತು ನಾಗರಿಕ ರಾಜ್ಯ ಸಚಿವ ಕೆಎಚ್ ಮುನಿಯಪ್ಪ ಭರವಸೆ. ಸರ್ಕಾರದ ಮಹತ್ವಾಕಾಂಕ್ಷಿ ಎತ್ತಿನಹೊಳೆ ಯೋಜನೆಯಲ್ಲಿ ಅವಿಭಜಿತ ಕೋಲಾರ ಜಿಲ್ಲೆಯ ನೀರಿನ ಪಾಲು 100ಕ್ಕೆ 100 ಸಿಕ್ಕೇ ಸಿಗುತ್ತದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪರವರು ಸ್ಪಷ್ಟಪಡಿಸಿದ್ದಾರೆ. ಕೋಲಾರ ನಗರದ ಅಂಜುಮಾನ್ ಇಸ್ಲಾಮಿಯಾ ಅಧ್ಯಕ್ಷ ಜಮೀರ್ ಅಹ್ಮದ್ ರವರ ನಿವಾಸದಲ್ಲಿ ಸೋಮವಾರ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಿದ್ದರು. ಎತ್ತಿನಹೊಳೆಯ ಯೋಜನೆಯ ಪ್ರಾರಂಭವಾದ ಹೇಮಾವತಿ ನದಿಯ ಚಿಕ್ಕಮಗಳೂರು ಜಿಲ್ಲೆಯಿಂದ ಹಾಸನ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯ ನಂಗಲಿವರೆಗೂ ಕುಡಿಯುವ ನೀರಿಗಾಗಿ 16 TMC ನೀರು ಸಾಕಾಗುತ್ತದೆ. ಎರಡನೇ ಹಂತವಾಗಿ ಈ ಮಾರ್ಗದ ಕೆರೆಗಳನ್ನು ತುಂಬಿಸಲು 20ರಿಂದ 24 TMC ನೀರು ಅಗತ್ಯವಿದೆ. ಖಂಡಿತವಾಗಿಯೂ ತಮ್ಮ ಭಾಗದ ಎಲ್ಲ ಕೆರೆಗಳಿಗೆ ಎತ್ತಿನಹೊಳೆಯ ಯೋಜನೆಯ ನೀರು ಎರಡನೇ ಹಂತದಲ್ಲಿ ಲಭ್ಯವಾಗಲಿದೆ ಎಂದು ಸಚಿವ ಕೆಎಚ್ ಮುನಿಯಪ್ಪರವರು ವಿವರಿಸಿದರು. ಕರ್ನಾಟಕ ಸಿಎಂ ಬದಲಾವಣೆ ಇಲ್ಲ, ಆಕಸ್ಮಿಕ ಬದಲಾವಣೆಯೂ ಇಲ್ಲ. ಹೀಗಿರುವಾಗ ಸಿಎಂ ರೇಸಿನಲ್ಲಿ ಇರುವ ಪ್ರಶ್ನೆಯು ಎಲ್ಲಿ ಉದ್ಭವಿಸುತ್ತದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎ ಪ್ರಸಾದ್ ಬಾಬು, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯ್ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಕೆ ಜಯದೇವ್, ಹಿರಿಯ ಮುಖಂಡರಾದ ಮುಸ್ತಾಫಾ, ಮಧುಸೂದನ್ ಮುಂತಾದ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar.
ನಾನು ಇರುವ ತನಕ ನಿಮ್ಮ ಜೊತೆಯಲ್ಲಿರ್ತೇನೆ, ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀನಿ. ನಾವೆಲ್ಲ ಒಟ್ಟಿಗೆ ಬಾಳಬೇಕು ಅನ್ನೋ ಈ ಸಂದೇಶ ರಾಜ್ಯಕ್ಕೆ ತಲುಪೋಣ. ಇದು ನಮ್ಮ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಗಾಂಧೀಜಿಯವರ ಮಾರ್ಗದರ್ಶನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗ ಅದು ಕೇವಲ ಒಂದು ಮತಕ್ಕೆ, ಒಂದು ಧರ್ಮಕ್ಕಲ್ಲ, ಭಾರತದಲ್ಲಿರುವ ಕಟ್ಟ ಕಡೆ ಪ್ರಜೆ ಯಾರೇ ಆಗಲಿ ಅವರೆಲ್ಲರಿಗೂ ಸಮವಾದ ಹಕ್ಕಿದೆ ಅನ್ನೋದನ್ನು ನಾವು ಕೂಡ ಮನವರಿಕೆ. ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ಕಟ್ಟ ಕಡೆ ವ್ಯಕ್ತಿ ನಾವ್ಯಾಕೆ ಸ್ವಾತಂತ್ರ್ಯ ತಗೊಳ್ತೀವಿ ಅಂದರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನು ಕಟ್ಟ ಕಡೆ ವ್ಯಕ್ತಿ, ಅವನು ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ, ಅವರೆಲ್ಲರಿಗೂ ಕೂಡ ಸ್ವಂತ ಬದುಕಲಿಕ್ಕೆ, ಸ್ವಾಭಿಮಾನ ಬದುಕಲಿಕ್ಕೆ ದಾರಿ ತೋರಿಸೋಕ್ಕೆ ಈ ಬ್ರಿಟಿಷರನ್ನ ಹೊರಗೆ ತರಿಸ್ಬೇಕು, ನಾವು ನಮ್ಮ ದೇಶವನ್ನು ಆಳಬೇಕು ಅಂತ ಹೇಳಿದಂಥ ಮಹಾನ್ ಚೇತನ. ನಮಗೆ ಕೊಟ್ಟಿರೋ ನೀರನ್ನು ನಮಗೆ ಬರೇ ಬರ್ತದೆ. ಅಲ್ಲಿ ಕೂಡ ಕ್ಯಾಲ್ಕುಲೇಷನ್ ಹಾಕಿದ್ದೀವಿ. ಹಾಸನದಲ್ಲಿ ಎಷ್ಟು TMC ಕೊಡಬೇಕು, ತುಮಕೂರಿಗೆ ಎಷ್ಟು ಕೊಡಬೇಕು, ರಾಮನಗರಕ್ಕೆ ಎಷ್ಟು ಕೊಡಬೇಕು, ಚಿತ್ರದುರ್ಗಕ್ಕೆ ಎಷ್ಟು ಕೊಡಬೇಕು, ಕೋಲಾರ 4.5ರಿಂದ 5 TMC, Koratagere ಹತ್ರವರೆಗೂ 230 ಕಿಲೋಮೀಟರ್ವರೆಗೂ ಅದು ಕಾಲುವೆಯಲ್ಲಿ ಬರ್ತದೆ. ಅಲ್ಲಿಂದ ಆಚೆಗೆ ದೊಡ್ಡಬಳ್ಳಾಪುರ ಆ ಮಧ್ಯೆ ಒಂದು ದೊಡ್ಡ ಟ್ಯಾಂಕ್ ಕಟ್ತಾರೆ. ಅಲ್ಲಿಂದ ನಮ್ಮ 3 ಜಿಲ್ಲೆಗೆ ಪೈಪ್ ಲೈನಲ್ಲಿ ಕನೆಕ್ಷನ್ ಕೊಡ್ತಾರೆ. ಈಗ ನಮ್ಮ ಓವರ್ ಹೆಡ್ thanks ಇದೆಯಲ್ಲ, ಆ ನೀರಲ್ಲಿ ಕನೆಕ್ಷನ್ ಕೊಡ್ತಾರೆ. ನೀರು ಸಫಿಷಿಯೆಂಟ್ ಆಗಿದೆ ಕುಡಿಯೋದಕ್ಕೆ. 16 ಜನ ಎಲಿಜಿಬಿಲಿಟಿ ಕ್ಯಾಂಡಿಡೇಟ್ಸ್ ಇದ್ದಾರೆ. ಹೆಸರುಗಳು ಹೇಳದೇ ಇರುವ ಬಹಳಷ್ಟು ಮುಖ್ಯವಾದಂಥವು ಇವೆ. ಆದರೆ ಆ ಸಬ್ಜೆಕ್ಟ್ ಇಲ್ಲ ಅನ್ನೋದಕ್ಕೆ ನೀವು ಅದನ್ನು ಪದೇ ಪದೇ ನಾನು ಒತ್ತಾಯ ಮಾಡಿದ್ರು ನಾನೇನು ಹೇಳೋದಿಲ್ಲ. 100% ನೀರು ಸಿಗ್ತದೆ. ಅದಕ್ಕಾಗಿ ಬಹಳ ಹೋರಾಟ ಮಾಡಿದ್ದೀನಿ. ಕ್ಯಾಬಿನೆಟಲ್ಲಿ ನಿಮಗೆಲ್ಲ ಗೊತ್ತಿದೆ, ಎತ್ತಿನಹೊಳೆ ನೀರು ನಮಗೆ ಬರುವುದು ಯಾವಾಗ ಅನ್ನೋದು ಖಚಿತವಾದಾಗ ನಾನು ಆ ಸಭೆಯಲ್ಲಿ ಭಾಗವಹಿಸ್ತೀನಿ ಅಂತ. ನಾನು ಕೂಡ ಪಶ್ಚಿಮ ಘಟ್ಟಗಳಿಂದ ಯಾವ ರೀತಿ ನೀರು ಬರ್ತದೆ ಅಂತ ನೋಡಿದ್ದೇನೆ. ಒಂದು ಯೂನಿಟನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೀನಿ. ಸುಮಾರು 20ರಿಂದ 24 TMC ಬರೋ ವಾತಾವರಣ ಇದೆ. ಆ ದಿನ 20 TMCವರೆಗೂ ನೀರು ಹರಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳ ಆಶ್ವಾಸನೆ ಕೊಟ್ಟರು, ಮೊದಲು ಕುಡಿಯೋ ನೀರು, ಆಮೇಲೆ ಕೆರೆಗಳಿಗೆ ಬಿಡೋಣ ಅಂತ ಹೇಳಿದ್ದಾರೆ. ಸುಮಾರು ಒಂದು ವರ್ಷದಲ್ಲಿ ನಾವು ಪೈಪ್ಲೈನ್ ಅವೆಲ್ಲ ಮಾಡ್ಕೋಬೇಕಾಗ್ತದೆ. ನಮಗೆ ನೀರು ಬರ್ತದೆ ಅಂತ ಆಶಾಭಾವನೆ. ಯಾವ ಕೆರೆಗೂ ಹರಿಸಲ್ಲ, ಮೊದಲು ನಂಗಲಿವರೆಗೂ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಹಳ್ಳಿಗೂ ಕುಡಿಯೋ ನೀರನ್ನು ಕೊಟ್ಟ ಮೇಲೆ ಆಮೇಲೆ ಕೆರೆಗಳಿಗೆ ಹರಿಸೋದು ಮಾಡಬೇಕು. ಅದಕ್ಕೆ ಕೊಡೋದಕ್ಕೆ 16 TMC ಸಾಕು. ಎಲ್ಲಿಂದ? ಹಾಸನದಿಂದ ಹಿಡಿದು ತುಮಕೂರಿನಿಂದ ಚಿತ್ರದುರ್ಗದಿಂದ ಹಿಡಿದು ನಾವು ಬೆಂಗಳೂರುವರೆಗೂ ಬಂದು ಕೋಲಾರ ಚಿಕ್ಕಬಳ್ಳಾಪುರವರೆಗೂ ಕುಡಿಯೋ ನೀರಿಗೆ ಎಷ್ಟು ಬೇಕಂದರೆ 16 TMC ಸಾಕು. ಇದೆಲ್ಲ ನಾವು ಅಲ್ಲಿನ ಇಂಜಿನಿಯರ್ಸ್ನೆಲ್ಲ ಕೇಳಿದ್ದೀವಿ. ಇನ್ನು ಉಳಿದದ್ದನ್ನು ಕೆರೆಗಳಿಗೆ ಬಿಡಬೇಕು ಅಂತಂದರೆ ಕೆರೆಗಳಿಗೆ ಬಿಡೋದು ಎರಡನೇ ಅಂತ ಇಟ್ಕೊಳ್ಳಿ. ಮೊದಲು ಕುಡಿಯೋ ನೀರನ್ನು ಈ ಗ್ರಾಮಾಂತರ ಜಿಲ್ಲೆ ಯಾವ್ಯಾವ ಜಿಲ್ಲೆಗಳು ಇದರಲ್ಲಿ 7 ಜಿಲ್ಲೆ ಬರ್ತದೆ. ಆ 7 ಜಿಲ್ಲೆಗೂ ಕುಡಿಯೋ ನೀರನ್ನು ಕೊಟ್ಟ ಮೇಲೆ ಕೆರೆಗಳಿಗೆ ಹಾಕುವಂಥ ಕೆಲಸ ಮಾಡೋಣ ಬರ್ತವೆ. ಅದಕ್ಕಾಗಿ ಮೊಟ್ಟ ಮೊದಲ ಹೋರಾಟ ಮಾಧ್ಯಮ ಮಿತ್ರರು ಮಾಡಿ. KC valley ಆಗಲಿ, HN valley ಆಗಲಿ, ಎತ್ತಿನಹೊಳೆ ಆಗಲಿ, ಇವೆಲ್ಲ ಬರಬೇಕಾದ್ರೆ ಸ್ಫೂರ್ತಿ ನನಗೆ ತುಂಬಿದಂಥವರು ಮಾಧ್ಯಮ ಮಿತ್ರರು. ಹಾಗೂ ಗೋಪಿನಾಥ್ ಅಧ್ಯಕ್ಷರಿದ್ದರು, ಆದಿಯಾಗಿ ಮುನಿರಾಜು ಎಲ್ಲ ಬಂದಂಥ ಅಧ್ಯಕ್ಷರೆಲ್ಲ ಕೂಡ ಸಂಪೂರ್ಣವಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅರ್ಥ ಮಾಡಿದ್ದಾರೆ.
ನೀರು ಎಲ್ಲಿ ಪ್ರಾರಂಭ ಆಗುತ್ತೆ? ಹೇಮಾವತಿಯಲ್ಲಿ ಪ್ರಾರಂಭ ಆಗುತ್ತೆ. ಹೇಮಾವತಿಯಿಂದ ನಂಗಲಿವರೆಗೂ ಒಂದು ಲೈನು. ಆ ಲೈನ್ನಲ್ಲಿ ಯಾವ್ಯಾವ ಊರುಗಳು ಬಂದರೂ ಕುಡಿಯೋ ನೀರು ಕುಡ್ಕೊಂಡು ಬರ್ತೀವಿ. ನಮಗೂ ಬರೇ ಬರ್ತವೆ.